ಹಾಯ್, ಹಲೋ, ನಮಸ್ತೆ friends, welcome to Dhaded creation YouTube ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಗ್ರಹಜ್ಯೋತಿ 200 ಯೂನಿಟ್ ವಿದ್ಯುತ್ತನ್ನು ಹೇಗೆ ಪಡ್ಕೊಳ್ಬೇಕಂತ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ಗ್ರಹಜ್ಯೋತಿ ಯೋಜನೆಗೆ ಸಂಪೂರ್ಣವಾಗಿ ಯಾವ ರೀತಿ ಮೊಬೈಲ್ನಲ್ಲೇ ಅರ್ಜಿ ಸಲ್ಲಿಸ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಒಂದು ಲಿಂಕ್ ಇದೆ ಅಲ್ವಾ, ಈ ಲಿಂಕನ್ನು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಆ ಲಿಂಕ್ ಮುಖಾಂತರ ನೀವು ಟಚ್ ಮಾಡಿದ ತಕ್ಷಣ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇದಾದ ನಂತರ 3 ಡಾಟ್ ಇದೆ ಅಲ್ವಾ ಮೇಲ್ಗಡೆ ಲೆಫ್ಟ್ ಸೈಡು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದರ ಆದಮೇಲೆ ಡೆಸ್ಕ್ಟಾಪ್ ಆಫ್ ಸೈಟ್ ಅದನ್ನು ಆನ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಮೊಬೈಲು ಕಂಪ್ಯೂಟರ್ ಥರ ವರ್ಕ್ ಮಾಡುತ್ತೆ. ಅದಾದ ನಂತರ ಅಲ್ಲಿ ಖಾತರಿ ಯೋಜನೆಗಳಂತಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಗ್ರಹಜ್ಯೋತಿ ಅಂತ ಸಿಂಬಲ್ ಇದೆ ಅಲ್ವಾ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ವಲ್ಪ ಲೋಡ್ ಆಗುತ್ತೆ, ಸ್ವಲ್ಪ ಟೈಮ್ ಕೂಡ ತಗೊಳುತ್ತೆ, ವೇಟ್ ಮಾಡಿ. ಎಕ್ಸಿಟ್ ಆಗದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದರೆ ನಿಮಗೆ ಯಾವ ಥರ ಹಾಕಬೇಕು ಅಂತ ಗೊತ್ತಾಗುತ್ತೆ. ಸೊ ಇದಾದ ನಂತರ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ನೋಡ್ಬೋದು ನೀವು, ಕೆಲವೊಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಅಪ್ಲೈ ಮಾಡಿದ್ದಾರೆ, ಅದನ್ನು ಚೆನ್ನಾಗಿ ಓದ್ಕೊಳ್ಳಿ. ಆಮೇಲೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ ಅಲ್ವಾ, ಅದರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನೀವು ಅರ್ಜಿಯನ್ನು ಹಾಕಿದ ಮೇಲೆ ಅರ್ಜಿಯ ಸ್ಥಿತಿಯನ್ನು ನೋಡಲು ಕೂಡ ಇದೇ ಒಂದು ವೆಬ್ಸೈಟ್ಗೆ ಬಂದು ನೋಡಬೇಕು. ಅದಾದ ನಂತರ ಮೇಲ್ಗಡೆ ಇದೆ ಅಲ್ವಾ ಫ್ರೆಂಡ್ಸ್, ಅರ್ಜಿ ಸಲ್ಲಿಕೆ ಮಾಡಿ ಅಂತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಒಂಚೂರು ಲೋಡ್ ಆಗುತ್ತೆ, ಸೊ ಟೈಮ್ ಕೂಡ ಒಂಚೂರು ಆಗುತ್ತೆ, ವೇಟ್ ಮಾಡಿ. ಹಾಗೆ ಲೋಡ್ ಆಗ್ತಾ ಇರುತ್ತೆ. ಲೋಡ್ ಆದ ತಕ್ಷಣ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅದು ಯಾವುದು ಅಂತಂದರೆ, ಒಂಚೂರು ವೇಟ್ ಮಾಡಿ ಫ್ರೆಂಡ್ಸ್. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ರೀತಿ ಇಂಟರ್ಫೇಸ್ ಓಪನ್ ಆದ ತಕ್ಷಣ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೇಳ್ತಾರೆ, ಅದು ಯಾವ್ಯಾವುದಂತ ಚೆನ್ನಾಗಿ ಓದ್ಕೊಳ್ಳಿ. ಮೇಲ್ಗಡೆ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್, ಕೆಲವೊಂದಿಷ್ಟು ಮಾಹಿತಿಗಳಿವೆ. ಸೊ ಇದಕ್ಕೆಲ್ಲ ಏನು ಬೇಕಂದರೆ ಆಧಾರ್ ಕಾರ್ಡು, ಆಮೇಲೆ ನಿಮ್ಮ ಕರೆಂಟ್ ಬಿಲ್ಲು, ಮೊಬೈಲ್, ಈ ಮೂರು ನಿಮ್ಮ ಹತ್ರ ಇದ್ದರೆ ಈಸಿಯಾಗಿ ಗೃಹಜ್ಯೋತಿಗೆ ನೀವು ಅರ್ಜಿಯನ್ನು ಹಾಕ್ಬೋದು. 200 ಯೂನಿಟ್ ವಿದ್ಯುತ್ತಿಗೆ ಗೃಹಜ್ಯೋತಿಗೆ ನೀವು ಅರ್ಜಿಯನ್ನು ಹಾಕ್ಬೋದು ಫ್ರೆಂಡ್ಸ್. ಸೊ ಮೇಲ್ಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿ ಓದ್ಕೊಳ್ಳಿ. ಮೇಲ್ಗಡೆ ಎಲ್ಲ ಒಂದು ಕೆಲವೊಂದಿಷ್ಟು ಕೊಟ್ಟಿದ್ದಾರೆ, ಅವನ್ನೆಲ್ಲ ಓದ್ಕೊಂಡು ಅಲ್ಲಿ ಸರಿಯಾಗಿ ಫಿಲಪ್ ಮಾಡಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಓದ್ಕೊಂಡ್ಮೇಲೆ ನಿಮ್ಮೊಂದು ಯಾವ ಸೆಕ್ಷನ್ಗೆ ಬರುತ್ತೆ ನಿಮ್ಮದು ವಿದ್ಯುತ್ ಸರ್ಕಲ್ ಅಂತ ಕೇಳುತ್ತೆ. ಅದರಲ್ಲಿ ನಮ್ಮದು ಹುಬ್ಳಿ ಸರ್ಕಲ್ ಬರುತ್ತೆ, ಹಾಗಾಗಿ ಹೆಸ್ಕಾಮ್ ಅಂತ ನಾನು ಟೈಪ್ ಕೊಡ್ತೀನಿ.
ಸರಿಯಾಗಿ ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಫಾಲೋ ಅಪ್ ಮಾಡಿದರೆ ನೀವು ಕೂಡ ಮೊಬೈಲಲ್ಲಿ ಈಸಿಯಾಗಿ ಗೃಹಜ್ಯೋತಿಗೆ ಅರ್ಜಿಯನ್ನು ಹಾಕ್ಬೋದು. ಸೊ ನಾನು ಎಸ್ಕಾಮ್ ಅಂತ ಟೈಪ್ ಕೊಟ್ಟೆ. ಅದಾದ ನಂತರ ಇಲ್ಲಿ ಖಾತೆ ಸಂಖ್ಯೆ, ಸಂಪರ್ಕ ಸಂಖ್ಯೆ ಇದೆ ಅಂತ ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಒಂದು ಕರೆಂಟ್ ಬಿಲ್ನಲ್ಲಿರುವಂಥ ID number ಇರುತ್ತೆ ನೋಡಿ. ಕರೆಂಟ್ ಬಿಲ್ನಲ್ಲಿ ID number ಅಂತ ಇರುತ್ತಲ್ವ, ಆ ID ನಂಬರ್ನ ಸರಿಯಾಗಿ ಈ ಒಂದು ಖಾತೆ ಸಂಖ್ಯೆ, ಸಂಪರ್ಕ ಸಂಖ್ಯೆ ಇದೆಯಲ್ವ, ಅದ್ರ ಮುಂದ್ಗಡೆನೇ ಫಿಲಪ್ ಮಾಡಿ ಫ್ರೆಂಡ್ಸ್. ನೋಡಿ ಸ್ನೇಹಿತರೆ, ನಾನು ಈಗಾಗಲೇ ನನ್ನ ID ನಂಬರ್ನ ನಾನು ಇಲ್ಲಿ ಫಿಲಪ್ ಮಾಡಿದ್ದೀನಿ. ಆಟೋಮೆಟಿಕ್ಕು ಆ ID number ಯಾರ ಹೆಸರಲ್ಲಿದೆ ಅದೇ ತೊಗೊಂಡ್ಬಿಡುತ್ತೆ. ಸೊ ಈ ರೀತಿ ಬರುತ್ತೆ. ಆಮೇಲೆ ಊರು, ಅವ್ರ ಹೆಸರು ಎಲ್ಲ ಬರುತ್ತೆ. ಇದಾದ ನಂತರ ನೆಕ್ಸ್ಟು ಕೆಳಗಡೆ ಮಾಲೀಕರ ಆಯ್ಕೆಯನ್ನು ಕೇಳುತ್ತೆ ಫ್ರೆಂಡ್ಸ್. ಅಂದರೆ ನೀವು ಬಾಡಿಗೆದಾರರ, ಮಾಲೀಕರ ಅಂತ ಕೇಳುತ್ತೆ. ನಾವು ಅಲ್ಲಿ ಮಾಲೀಕರಿದ್ದಾರೆ, ಸೊ ಮಾಲೀಕರಂತ ಹಾಕಿದ್ದೀವಿ ಫ್ರೆಂಡ್ಸ್. ಇದಾದ ನಂತರ ಇಲ್ಲಿ ಮತ್ತೊಂದು ವಿಷಯವನ್ನು ಕೇಳುತ್ತೆ ಫ್ರೆಂಡ್ಸ್. ಅದು ಏನಂತಂದರೆ, ಸೊ ಇದಾದ ನಂತರ ಫ್ರೆಂಡ್ಸ್, ನೀವು ಯಾರ ಹೆಸರ ಮೇಲೆ ಅದೊಂದು ಕರೆಂಟ್ ಬಿಲ್ ಬರುತ್ತೆ, ಯಾರು ಮಾಲೀಕರಿದ್ದಾರೆ ಅವರ ಒಂದು ಆಧಾರ್ ಕಾರ್ಡ್ ನಂಬರನ್ನು ಇಲ್ಲಿ ಟೈಪ್ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ಮೇಲ್ಗಡೆ ಕಾಣುತ್ತೆ ನೋಡಿ ಆಧಾರ್ ನಂಬರ್ ಅಂತ. ಸೊ ಅವರ ಒಂದು 12 ಆಧಾರ್ ನಂಬರನ್ನು ಇಲ್ಲಿ ಟೈಪ್ ಮಾಡಿ ಫ್ರೆಂಡ್ಸ್. ನಾನು ಟೈಪ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ನೀವು ಕೂಡ ಅದೇ ರೀತಿ ಮಾಲೀಕರ ಆಧಾರ್ ನಂಬರನ್ನು ಇಲ್ಲಿ ಟೈಪ್ ಮಾಡಿ ಫ್ರೆಂಡ್ಸ್. ಅದಾದ ನಂತರ ಅದು ಅರ್ಜಿದಾರರ ಹೆಸರಿದೆ ಅಲ್ವಾ, ಅದು ಆಟೋಮೆಟಿಕ್ ಒಂದು ಇದ್ರ ಕೇಳುತ್ತೆ ಫ್ರೆಂಡ್ಸ್. ಆಧಾರ್ ಕಾರ್ಡಿಂದ ಅದೊಂದು ಸೈಟ್ ಬರುತ್ತೆ, ಸೈಟ್ ಮುಖಾಂತರ ತಾನೇ ಫಿಲಪ್ ಮಾಡ್ಕೊಳುತ್ತೆ. ಸೊ ಅದನ್ನು ಗೈಡ್ಲೈನ್ಸನ್ನ ನೀವು ಫಾಲೋ ಮಾಡ್ತಾ ಹೋಗಿ ಫ್ರೆಂಡ್ಸ್. ವಿಡಿಯೋ ಒಂಚೂರು ಲಾಂಗ್ ಆಗಿರ್ಬೋದು ಫ್ರೆಂಡ್ಸ್, ಮೊದಲಿನಿಂದ ಕೊನೆವರೆಗೂ ನೋಡಿ ಯಾವ ರೀತಿ ಮೊಬೈಲಲ್ಲಿ ಕೂಡ Grahjyoti ಅರ್ಜಿಯನ್ನು ಹಾಕ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಒಂಚೂರು ವೇಟ್ ಮಾಡಿ ಫ್ರೆಂಡ್ಸ್. ಅಂದರೆ ಅದು ಸರ್ವರ್ ಸ್ಲೋ ಇರೋದ್ರಿಂದ ಸ್ಲೋ ಆಗ್ತಾ ಇರುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ಆಧಾರ್ಗೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೇಳುತ್ತೆ. ಅಂದರೆ ಇಲ್ಲಿ ಆಧಾರ್ ಕಾರ್ಡ್ ನಂಬರು, ಆಧಾರ್ ನಂಬರ್ ಅಂತಿದೆಯಲ್ವಾ, ಸೊ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅಂದರೆ ಮಾಲೀಕರ ಆಧಾರ್ ಕಾರ್ಡ್ ನಂಬರನ್ನು ಟೈಪ್ ಮಾಡಬೇಕು. ಆಮೇಲೆ I agree ಅಂತ ಅದ್ರ ಮೇಲೆ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ ತಕ್ಷಣ ಸ್ವಲ್ಪ ವೆಯ್ಟ್ ಮಾಡಿ ಫ್ರೆಂಡ್ಸ್.
12 ಆಧಾರ್ ನಂಬರ್ ಇರುತ್ತಲ್ವ, ಸೊ ಮಾಲೀಕರ ಆಧಾರ್ ನಂಬರು ಇಲ್ಲಿ ಟೈಪ್ ಮಾಡಿ ಫ್ರೆಂಡ್ಸ್. ಟೈಪ್ ಮಾಡಿದ್ಮೇಲೆ I agree ಅಂತ ಇದೆ ಅಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಮತ್ತೊಮ್ಮೆ OTP ಬರುತ್ತೆ ಫ್ರೆಂಡ್ಸ್, ಜನ್ರೇಟರ್ ಬರುತ್ತೆ, ಜನ್ರೇಟರ್ OTP ಬರುತ್ತೆ. ಸೊ ಆ OTPನ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತೀನಿ ನೋಡಿ, ಎಂಟರ್ OTP ಇದೆ ಅಲ್ವಾ, ಇಲ್ಲಿ ಆ OTPನ ಹಾಕಿ ಫ್ರೆಂಡ್ಸ್. ಹಾಕಿದ ಮೇಲೆ ಕೆಳಗೆ ಮತ್ತೆ ಸ್ಕ್ರಾಲ್ ಮಾಡಿ ಫ್ರೆಂಡ್ಸ್. ಸ್ಕ್ರಾಲ್ ಮಾಡಿ ಪ್ರೊಸೆಸಿಂಗ್ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಕ್ಲಿಕ್ here ಅಂತ ಬರುತ್ತೆ, ಆಮೇಲೆ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ ಮತ್ತೆ ಮೊದಲನೇ ಪೇಜಿಗೆ ಬರುತ್ತೆ ಫ್ರೆಂಡ್ಸ್. ಅದ್ರ ಮೇಲೆ ಕೆಳಗಿನ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್.
ತಕ್ಷಣ ಇಲ್ಲೊಂದು ಇರುತ್ತೆ ನೋಡಿ ಫ್ರೆಂಡ್ಸ್ ಸಿಂಬಲ್.
ಕ್ಲಿಕ್ ಮಾಡಿದ್ಮೇಲೆ ಆಟೋಮೆಟಿಕ್ಕು ಅದು ಯಾರ ಹೆಸರಲ್ಲಿದೆ ಆಧಾರ್ ಕಾರ್ಡ್ ಅಂತ ತಾನೇ ಜನ್ರೇಟ್ ಆಗಿ ಹೆಸರು ಕೂಡ ತಾನೇ ಮೆನ್ಷನ್ ಮಾಡ್ಕೊತ್ತೆ. ಆಮೇಲೆ ಕೆಳಗಡೆ ಒಂದು ನಿಮ್ಮ ಮೊಬೈಲ್ ನಂಬರ್, ಆಧಾರ್ ಕಾರ್ಡಲ್ಲಿರುವಂಥ ಮೊಬೈಲ್ ನಂಬರನ್ನು ಇಲ್ಲಿ ಫ್ರೆಂಡ್ಸ್ ಟೈಪ್ ಮಾಡಿ ಫ್ರೆಂಡ್ಸ್. ಅದಾದ ನಂತರ ಇಲ್ಲೊಂದು ಕ್ಯಾಪ್ಚಾ ಕೋಡ್ ಇದೆ ನೋಡಿ, ಅದು ಕ್ಯಾಪ್ಚಾ ಕೋಡ್ ಮೇಲ್ಗಡೆ I agree ಅಂತ ಕ್ಲಿಕ್ ಮಾಡಿಕೊಂಡು ಕ್ಯಾಪ್ಚಾ ಕೋಡ್ನ ಎಂಟ್ರ್ ಮಾಡಿ ಫ್ರೆಂಡ್ಸ್. ಎಂಟ್ರ್ ಮಾಡಿದ್ಮೇಲೆ ಮತ್ತೊಂದು OTP ಬರುತ್ತೆ. ಸೊ ಆ OTPನ ಎಂಟರ್ ಮಾಡಿ ಫ್ರೆಂಡ್ಸ್. ಅಲ್ಲಿ ಟೋಟಲ್ 2 OTP ಬರುತ್ತೆ. 2 OTPಯಲ್ಲಿ ಮೊದಲನೇದು ಈಗ ಆಲ್ರೆಡಿ ಆಗಿದೆ, ಸೆಕೆಂಡ್ OTP ಇದು. ಸೊ ಅದಾದಮೇಲೆ ವ್ಯಾಲಿಡೇಟ್ ಅಂತಿದೆ ಅಲ್ವಾ, ಅದ್ರ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಸ್ವಲ್ಪ ವೇಟ್ ಮಾಡುತ್ತೆ. ಅದಾದ ನಂತರ ಕೆಳಗಡೆ ಸ್ಕ್ರೋಲ್ ಮಾಡಿ I agree ಅಂತ ಇದೆ ಅಲ್ವಾ, ಅದ್ರ ಮೇಲೆ ಟಿಕ್ ಮಾಡಿ. ಆಮೇಲೆ ಕ್ಯಾಪ್ಚಾ ಕೋಡ್ ಇದೆ ಅಲ್ವಾ, ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ, ಸರಿಯಾಗಿ ಎಂಟರ್ ಮಾಡಿ ಫ್ರೆಂಡ್ಸ್. ಕ್ಯಾಪ್ಚಾ ಕೋಡನ್ನ ಎಂಟರ್ ಮಾಡಿ ಸಬ್ಮಿಟ್ ಅಂತ ಇದೆ ಅಲ್ವಾ, ಸಬ್ಮಿಟ್ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇಷ್ಟಾದರೆ 80% ವರ್ಕ್ ಮುಗ್ದಂಗೆ. ಸೊ ಇನ್ನೂ ಇದೆ, ಪ್ರೊಸೆಸಿಂಗ್ ಆಗುತ್ತೆ, ಸ್ವಲ್ಪ ವೇಟ್ ಆಗುತ್ತೆ ಫ್ರೆಂಡ್ಸ್, ವೇಟ್ ಮಾಡಿ. ಈ ಥರ ಇಂಟರ್ಫೇಸ್ ಬರುತ್ತೆ ಫ್ರೆಂಡ್ಸ್. ಈ ಥರ ಇಂಟರ್ಫೇಸ್ ಬಂದಮೇಲೆ ಕೆಳಗಡೆ ಎಲ್ಲ ಓದ್ಕೊಳ್ಳಿ ಫ್ರೆಂಡ್ಸ್ ಚೆನ್ನಾಗಿ. ಅಂದರೆ ನಾನು Grahjyoti ಯೋಜನೆಯನ್ನು ಮನೆಗೆ ಮಾತ್ರ ಬಳಕೆ ಮಾಡಿಕೊಳ್ತೇನೆ, ಬೇರೆ ಯಾವುದೇ ರೀತಿ ಒಂದು ಉದ್ಯಮಕ್ಕೆ, ಉದ್ಯೋಗಕ್ಕೆ, ಬೇರೆದಕ್ಕೆ ಯೂಸ್ ಮಾಡ್ಕೊಳ್ಳಲ್ಲ ಅಂತಂದು ಕೆಲವೊಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ನಮ್ಮ ಕರ್ನಾಟಕ ಸರ್ಕಾರ ಇಲ್ಲಿ ಒಂದು ಕೊಟ್ಟಿದೆ. ಅದನ್ನು ಸರಿಯಾಗಿ ಓದ್ಕೊಂಡು ಅದಕ್ಕೆ ನಾವು ಅಗ್ರಿ ಅಂತ ಕೊಡಿ ಫ್ರೆಂಡ್ಸ್. ಕೆಳಗಡೆ ಸ್ಕ್ರಾಲ್ ಮಾಡಿ ಸಬ್ಮಿಟ್ ಅಂತ ಇದೆ ನೋಡಿ ಫ್ರೆಂಡ್ಸ್, ಅಲ್ಲಿ ಗ್ರೀನಲ್ಲಿ ಫಸ್ಟ್ ಒನ್. ಸೊ ಸಬ್ಮಿಟ್ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್.
ಚೆನ್ನಾಗಿ ಓದ್ಕೊಳ್ಳಿ ಫ್ರೆಂಡ್ಸ್. ಅದನ್ನೆಲ್ಲ ಓದ್ಕೊಂಡು ಕೆಳಗಡೆ ಇಂಗ್ಲೀಷಲ್ಲಿರುತ್ತೆ, ಇಂಗ್ಲೀಷುನಲ್ಲಿ ಗೊತ್ತಾಗೋರು ಇಂಗ್ಲೀಷ್ನ ಓದಲಿ. ಮೇಲೆ ಕನ್ನಡದಲ್ಲಿ ಒಂದು ಕೊಟ್ಟಿರ್ತಾರೆ, ಕನ್ನಡದಲ್ಲಿ ಓದ್ಕೊಂಡು ಆಮೇಲೆ ಸಬ್ಮಿಟ್ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್, ನಾನು ಸಬ್ಮಿಟ್ ಮೇಲೆ ಪ್ರೆಸ್ ಮಾಡ್ತೀನಿ. ಇವಾಗ ಮಾಡಿದೆ. ಸೊ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಅದು ಮೊದಲನೇದೇ. ಸೊ ಇವಾಗ ನಮ್ಮದು 100ಕ್ಕೆ 100 ಈಗ ಆಯಿತು ಅಂತ ಅರ್ಥ. ಅಂದರೆ ಸ್ವೀಕೃತಿ, ಇದು ನಾವು ಅರ್ಜಿ ಹಾಕಿರ್ತೀವಲ್ವ, ಅದರ ಸ್ವೀಕೃತಿಯನ್ನು ನೀವು PDF ಮುಖಾಂತರ ನಿಮ್ಮ ಮೊಬೈಲಲ್ಲಿ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಅಲ್ಲಿ PDF ಅಂತ ಇದೆ ಅಲ್ವಾ, ಅದ್ರ ಮೇಲೆ ಪ್ರೆಸ್ ಮಾಡಿದರೆ ನಿಮಗೆ ಅದೊಂದು PDF ನಿಮ್ಮ ಒಂದು ವಾಟ್ಸಪ್ಪಲ್ಲಾಗಿರ್ಬೋದು, ಇಮೇಜಲ್ಲಿ ಇಟ್ಕೋಬೋದು. ಸೊ ಅದು ಆಲ್ಮೋಸ್ಟ್ ಇವಾಗ 100ಕ್ಕೆ 100 ಆಯಿತು ಅಂತ ಅರ್ಥ. ಅದನ್ನು ನೀವು ಬೇಕಾದರೆ ಡೌನ್ಲೋಡ್ ಮಾಡಿಕೊಂಡು ವಾಟ್ಸಪ್ಪಲ್ಲೋ ಎಲ್ಲೋ ಕೂಡ ನೀವು ಅದನ್ನು ಶೇರ್ ಮಾಡ್ಕೊಂಡು ಇಟ್ಕೋಬೋದು. ಅಂದರೆ ಸ್ವೀಕೃತಿ ಅಂತ ಅರ್ಥ ಇದು. ಇಷ್ಟೇ ಫ್ರೆಂಡ್ಸ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದು ನಿಮ್ಮ PB Dhaded. So ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ ಸ್ನೇಹಿತರೆ. Thank you so much.